ಇನ್ನು ಕಾರ್ಯಕ್ರಮವನ್ನು ದೀಪ ಪ್ರಜ್ವಲಿಸುವ ಮೂಲಕ ಶ್ರೀ ನಿಶ್ಚಲ ಸ್ವರೂಪ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಮುರಳೀಧರ್ ಪ್ರಭು ಉಪಾಧ್ಯಕ್ಷರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ಆರ್ ಎಚ್ ಪಾಟೀಲ್ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಸ್ಪರ್ಧಾ ವೀಕ್ಷಕರಾಗಿ ಆಗಮಿಸಿದ ಡಾಕ್ಟರ್ ಪ್ರಕಾಶ್ ಪವಾಡಶೆಟ್ಟಿ ಭಾಗವಹಿಸಿ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಹರ್ಷವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಸ್ವಾಗತವನ್ನು ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಶೈಲ್ ಗೋಪಶೆಟ್ಟಿಯವರು ನಡೆಸಿದರು. ವಂದನಾರ್ಪಣೆಯನ್ನ ಸಂಸ್ಥೆಯ ಸದಸ್ಯರಾದ ಸಂಜು ಬೆಳ್ಳಿಕುಪ್ಪಿ ಮಾಡಿದರು. ಆಗಮಿಸಿದ ಎಲ್ಲ ಗಣ್ಯರಿಗೆ ಗೌರವ ಸತ್ಕಾರವನ್ನು ಬೆಳಗಾವಿ ಜಿಲ್ಲಾ ಯೋಗಾಸನ ಕ್ರೀಡಾ ಸಂಸ್ಥೆಯ ಮತ್ತು ಪ್ರಣವಂ ಯೋಗಾಸನ ಸಂಸ್ಥೆಯಿಂದ ಗೌರವಿಸಲಾಯಿತು.
M five news Kannada channel ಸುದ್ದಿಗಳನ್ನು ನೇರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಒತ್ತಿ. ನಿಮಗೆ ಗೊತ್ತಿರುವ ಸುದ್ದಿಗಳನ್ನು ನೀಡಲು ನಮ್ಮನ್ನು ಸಂಪರ್ಕಿಸಿ. WhatsApp number nine double eight six seven five nine two four zero ಮತ್ತು triple eight four zero eight nine one four three ಹಾಗೂ eight four nine four double nine zero double eight nine. All Karnataka ವರದಿಗಾರರು ಬೇಕಾಗಿದ್ದಾರೆ. ಈ ಮೇಲಿನ ನಂಬರನ್ನು ಸಂಪರ್ಕಿಸಿ.